ನಮಸ್ತೆ ಎವ್ರಿವನ್, ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ದರ್ಶನ್ ಅಂತ, ಯೋಗ ಥೆರಪಿಸ್ಟ್. ನಾನು ಸೂರ್ಯ ನಮಸ್ಕಾರದಲ್ಲಿ ವರ್ಲ್ಡ್ ರೆಕಾರ್ಡ್ ಕೂಡ ಮಾಡಿದ್ದೀನಿ. ಒಂದು ಇಂಡಿಯನ್ ಬುಕ್ ಆಫ್ ರೆಕಾರ್ಡ್ಸಲ್ಲಾಗಿದೆ, ಒಂದು ಏಷ್ಯನ್ ಬುಕ್ ಆಫ್ ರೆಕಾರ್ಡ್ಸಲ್ಲಾಗಿದೆ. ನಾವಿವತ್ತು ವೃಕ್ಷಾಸನ ಮಾಡೋಣ. ಎಲ್ಲ ಎದ್ದು ನಿಂತ್ಕೊಳ್ಳೋಣ. ಫಸ್ಟು ಯಾವ ರೀತಿ ಮಾಡಬೇಕು ನೋಡ್ಕೊಳ್ಳಿ, ಅದರ ನಂತರ ಯಾವ ರೀತಿ ಮಾಡ್ಬೋದು, ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಹೋಗಬೇಕು ಅದನ್ನು ನಾನು ಹೇಳ್ಕೊಡ್ತಾ ಹೋಗ್ತೀನಿ. ಓಕೆ, ಎಲ್ಲ ಎದ್ದು ನಿಂತ್ಕೊಳ್ಳಿ. ಫಸ್ಟು ನೋಡ್ಕೊಳ್ಳಿ ಸ್ಥಿತಿ. ಎರಡು ಕಾಲು ಜೋಡಿಸಿರ್ಬೇಕು, ನೇರವಾಗಿ ನಿಂತ್ಕೋಬೇಕು. ಸೊಂಟ ಎಕ್ಸ್ಪ್ಯಾಂಡ್ your chest. First ಇದರಲ್ಲಿ ನಿಮಗೆ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ. ಫಸ್ಟು ಎಲ್ಲ ನೇರವಾಗಿ ನಿಂತ್ಕೊಳ್ಳಿ. ಇದು ಸ್ಥಿತಿ. ಯಾವ ರೀತಿ ಹೋಗಬೇಕು ನೋಡಿ ತೋರಿಸ್ತೀನಿ. ಫಸ್ಟ್ ಕಾನ್ಸಂಟ್ರೇಟ್, ಒಂದು ಪಾಯಿಂಟ್ನ ಕಾನ್ಸಂಟ್ರೇಟ್ ಮಾಡಬೇಕು, ಫೋಕಸ್ ಮಾಡಬೇಕು. ಫೋಕಸ್ ಮಾಡಾದಮೇಲೆ ನಿಧಾನವಾಗಿ ಬಲಗಾಲನ್ನು ಎಡತೊಡೆ ಹತ್ರ ಇಟ್ಕೋಬೇಕು. ಇಲ್ಲಿ ನಿಮಗೆ ಬ್ಯಾಲೆನ್ಸ್ ಸಿಕ್ಕಾದ್ಮೇಲೆ ನಿಧಾನವಾಗಿ ಎಡು ಕೈ ಭುಜ ನೇರವಾಗಿ ಇಟ್ಕೊಳ್ಳಿ. ನಿಧಾನವಾಗಿ ಹಸ್ತ ಮೇಲ್ಮುಖ, ಉಸಿರು ತಗೊಂತ ಮೇಲೆ, ನಮಸ್ಕಾರ ಮುದ್ರ, ನೇರವಾಗಿ ನಿಂತ್ಕೊಳ್ಳಿ. ನಿಧಾನವಾಗಿ ಎಡು ಕೈ ಇಳಿಸಿ, ಈಗ ಬಲಗಾಲು ಇಳಿಸಿ, ಈಗ ಎಡಗಾಲು ಮಾಡೋಣ. ಮೊದಲಿಗೆ ಎಡಗಾಲು, ನಿಧಾನವಾಗಿ ಎಡು ಕೈ ಭುಜದ ನೇರ, ಹಸ್ತ ಮೇಲ್ಮುಖ, ನಿಧಾನವಾಗಿ ಹಸ್ತ ಮೇಲೆ.
ಉಸಿರು ಬಿಡ್ತಾ ನಿಧಾನವಾಗಿ ಎಡಗಾಲು ಬಿಡಿಸಿ ನೇರವಾಗಿ ನಿಂತ್ಕೊಳ್ಳಿ, ಕೂತ್ಕೊಳ್ಳಿ. ಇದು ಮಾಡೋದ್ರಿಂದ ನಿಮ್ಮ ಕಾನ್ಸಂಟ್ರೇಷನ್ ಹೆಚ್ಚಾಗುತ್ತೆ, ಬ್ಯಾಲೆನ್ಸ್ ಕೂಡ ಇಂಪ್ರೂವ್ ಆಗುತ್ತೆ. ಬ್ಯಾಲೆನ್ಸಿಂಗ್ ಲೆವೆಲ್ ಇಷ್ಟು ನಿಮಗೆ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಬ್ಯಾಲೆನ್ಸಿಂಗ್, ಕಾನ್ಸಂಟ್ರೇಷನ್ ಇಷ್ಟು ಇಂಪ್ರೂವ್ ಆಗ್ತಾ ಹೋಗುತ್ತೆ. ದಿನ ಯೋಗ ಮಾಡ್ತಾ ಇರಿ, ಆರೋಗ್ಯವಾಗಿರಿ.